Hi, good morning. So ಬೆಳಗ್ಗೆನೇ ರೆಡಿಯಾಗಿ ಹೊರಟಿದ್ದೀವಿ. ಈಗ 6:45 ಟೈಮು, 6:45ಆಗಿದೆ. ಎಲ್ಲ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೀವಿ. ಆ್ಯಕ್ಚುಲಿ ನಾವು 6 ಗಂಟೆಗೆ ಹೊರಡಬೇಕಾಗಿತ್ತು. ಓಲಾ ಬುಕ್ ಮಾಡಿದ್ವಿ ಅಲ್ಲಿ ಬ್ಯಾಂಗ್ಳೂರಿಂದನೇ, ಬಟ್ ಇಲ್ಲಿ ಬೆಳಗ್ಗೆ ಕ್ಯಾನ್ಸಲ್ ಆಗಿದೆ. ಸೊ ಅಯೋಧ್ಯೆಗೆ ಹೋಗ್ತಾ ಇದ್ದೀವಿ.
Your cable is there.
ಈಗ ನಾವು ಹೋಟೆಲಿಂದ ಕೆಳಗಡೆ ಇಳಿದು ಬಂದ್ವಿ. ನಾವು ಇಳ್ಕೊಂಡಿರೋ ಹೋಟೆಲು ಸ್ಯಾಫ್ರನ್ ಅಂತ. ಇದು ನಮ್ಮ ಹಸ್ಬೆಂಡ್ ಫ್ರೆಂಡ್ಸು ಹೋಗಿದ್ರು ರೀಸೆಂಟಾಗಿ. ಅವರು ಹೇಳಿದರು, ನಾವು ಅವ್ರನ್ನ ಕೇಳಿದ್ವಿ ಯಾವ ಹೋಟೆಲಲ್ಲಿ ಇಳ್ಕೊಂಡಿದ್ರಿ ಅಂತ. ಸೊ ಅವರು ಸಜೆಸ್ಟ್ ಮಾಡಿದ್ರು. ಹೋಟೆಲ್ಲು ಹೇಳ್ಕೊಳ್ಳೋ ಹಾಗೆ ಅಷ್ಟು ಚೆನ್ನಾಗಿದೆ ಅಂತ ನಾನು ಹೇಳಲ್ಲ, ರೂಮ್ಸ್ ತುಂಬ ಚಿಕ್ಕದು. ಆದರೆ ದೇವಸ್ಥಾನಕ್ಕೆ ಮತ್ತು ಗಂಗಾ ಘಾಟ್ಗೆ ಎಲ್ಲ ಹತ್ರ ಇದೆ. ಮೇಯ್ನ್ ಸಿಟಿಯಲ್ಲಿ ಸೆಂಟ್ರಲ್ಲಿ ಇರೋದ್ರಿಂದ ತುಂಬ ಹತ್ತಿರ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾವು ಇದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ್ಯಕ್ಚುಲಿ ಇಲ್ಲಿ ಕರ್ನಾಟಕದ ಆಶ್ರಮಗಳು, ಛತ್ರಗಳು ಅವೆಲ್ಲನೂ ಇದ್ದಾವಂತೆ. ಸೊ ಅದನ್ನು ಟ್ರೈ ಮಾಡಬಹುದಾ ಅಂತ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿ ಇರಲಿಲ್ಲ. ಹಾಗೆ ಬೆಳಗ್ಗೆನ ಬ್ರೇಕ್ಫಾಸ್ಟ್ ಮಾಡಬೇಕು. ಓಲಾ ಬುಕ್ ಮಾಡಿದ್ವಿ ಬ್ಯಾಂಗ್ಳೂರಲ್ಲೇ, ಬಟ್ಟು ತುಂಬ ಜನ ಹೇಳಿದರು ಲಾಸ್ಟ್ ಮೂಮೆಂಟಲ್ಲಿ ಕೈ ಕೊಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ ಅಂತ. ಹಾಗೆ ಆಯಿತು. ಆಮೇಲೆ ಬೇರೆ ಕಡೆಯಿಂದ ನಾವು ಟ್ಯಾಕ್ಸಿನ ಬುಕ್ ಮಾಡ್ಕೊಂಡ್ವಿ. ಹೋಟೆಲ್ ಅವ್ರನ್ನ ಕೇಳಿದ್ವಿ, ಇರುತ್ತೆ ಅಂತ ಹೇಳಿದರು. ಬಟ್ ನಾವು ಔಟ್ಸೈಡಿಂದನೇ ಬುಕ್ ಮಾಡ್ಕೊಂಡ್ವಿ. ಇನೋವಾ ಬುಕ್ ಮಾಡಿದ್ರೆ ಅವರು ಅರ್ಟಿಗಾನ ಕಳಿಸಿದ್ರು. ಅರ್ಟಿಗಾ ಚಾರ್ಜಸ್ ಬೇರೆ, ಆದರೆ ಇನೋವಾ ಚಾರ್ಜಸ್ ಬೇರೆ. ಬಟ್ ಅವರು ಇನೋವಾ ಚಾರ್ಜಸನ್ನೇ ತೊಗೊಂಡ್ರು. ಇಲ್ಲಿ ಸ್ವಲ್ಪ ಈ ಥರ ಎಲ್ಲ ಗೋಲ್ಮಾಲ್ ಆಗುತ್ತೆ, ಹುಷಾರಾಗಿಲ್ಲದೆ ಹೋದರೆ ಪಂಗನಾಮ ಗ್ಯಾರಂಟಿ. ಹಾಗೆ ವಾರಣಾಸಿ ಸ್ಟ್ರೀಟ್ ಫುಡ್ಗೆ ತುಂಬ ಫೇಮಸ್ಸು. ಹಾಗಾಗಿ ಚಾಟ್ಸ್ ಅಂದರೆ ಇದು ಏನು ಹೇಳ್ತಾರೆ, ಕಚೋಡಿ ಚಾಟ್ಸ್ ಅಂತೆ. ಅದನ್ನು ಟ್ರೈ ಮಾಡೋಣ. ಹೋಟೆಲ್ ಅವ್ರು ಕೂಡ ಹೇಳಿದ್ರು ಇಲ್ಲಿ ಚೆನ್ನಾಗಿರುತ್ತೆ ನೋಡಿ ಅಂತ. ಬಟ್ ಅಕ್ಕಪಕ್ಕ ಎಲ್ಲ ಗಟ್ಟರು, ಕಸ ಕಡ್ಡಿ ಎಲ್ಲ ನೋಡಿಬಿಟ್ಟು ನಮಗೆ ಜಾಸ್ತಿ ತಿನ್ನಬೇಕು ಅಂತಲೇ ಅನಿಸಿಲ್ಲ. ಬಟ್ ಬೇರೆ ಏನು ಚಾಯ್ಸ್ ಇಲ್ಲ, ಟೇಸ್ಟ್ ಮಾಡೋಣ ಅಂತ ಒಂದೊಂದು ತೊಗೊಂಡ್ವಿ. ಬಟ್ ಮಕ್ಕಳಿಗೆ ಒಂಚೂರು ಇಷ್ಟ ಆಗಿಲ್ಲ. ಒಂದು ಕಪ್ನಲ್ಲಿ ಎರಡು ಸಣ್ಣ ಸಣ್ಣ ಕಚೋರಿನ ಹಾಕ್ಬಿಟ್ಟು ಕಡಲೆಕಾಳು ಮಸಾಲೆ ಹಾಕಿ ಈರುಳ್ಳಿ ಹಾಕಿ ಕೊಡ್ತಾರೆ ಅಷ್ಟೇ. ಟೇಸ್ಟ್ ಕೂಡ ಓಕೆ ಓಕೆ ಆಗಿತ್ತು. ಹೊಟ್ಟೆನೇ ತುಂಬಲಿಲ್ಲ. ಸರಿ, ಆನ್ the way ಎಲ್ಲಾದರೂ ಹೋಗ್ತಾ ಹೋಟೆಲ್ ಏನಾದ್ರು ಕಾಣಿಸಿದ್ರೆ ಊಟ ಮಾಡೋಣ, ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ನಮ್ಮ ಸೌತ್ ಇಂಡಿಯನಲ್ಲಿ ಸಿಕ್ಕುವಂಥ ದೋಸೆ, ಇಡ್ಲಿ ಹೋಟೆಲ್ಗಳು ನನಗೆ ಯಾವುದು ಕಾಣಿಸಿಲ್ಲ. ನಮ್ಮ ಡ್ರೈವರ್ನ ಕೇಳಿದ್ರೆ ಅವರು ಯಾವುದು ಸಜೆಸ್ಟ್ ಮಾಡಿಲ್ಲ. ಎಲ್ಲ ಕಡೆನೂ ಈ ಥರ ಸ್ಟ್ರೀಟ್ ಫುಡ್ಗಳೇ ಕಾಣಿಸ್ತಾ ಇತ್ತು, ಸ್ಟಾಲ್ಗಳೇ ಕಾಣಿಸ್ತಾ ಇತ್ತು. ಅದು ನಮ್ಮ ದರ್ಶಿನಿ ಥರನೂ ಅಲ್ಲ, ಅದು ನಾರ್ತ್ ಇಂಡಿಯಾದಲ್ಲಿ ಹೇಗಿರುತ್ತೆ ಅದನ್ನು ಹೇಳೋಕ್ಕೂ ನನಗೆ ಆಗ್ತಾ ಇಲ್ಲ, ಒಂಥರ ಡಿಫ್ರೆಂಟಾಗಿತ್ತು. ಬಟ್ ತುಂಬ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಈ ಬಿಸಿಲಿಗೆ ತುಂಬಾ ಸುಸ್ತು ಬೇರೆ ಆಗಿಬಿಟ್ಟಿತ್ತು. ಹಾಗೂ ಹಿಂಗೂ ನಾವು Ayodhya reach ಆದ್ವಿ. ಅಯೋಧ್ಯನಲ್ಲಿ ಅವ್ರು ಹೇಳ್ತಾಯಿದ್ರು ರಶ್ ಇರಲ್ಲ ಅಂತ, ಬಟ್ ಸಖತ್ತು ರಶ್ ಇತ್ತು. ಎಲ್ರಿಗೂ ತುಂಬ ಕ್ಯೂರಿಯಾಸಿಟಿ ಇದೆ, ಒಂದು ಎಮೋಷನ್ ರಾಮ ಮಂದಿರ ನಮ್ಮ ಅಯೋಧ್ಯ ಅನ್ನೋದು. ಸೊ ಹಾಗಾಗಿ ತುಂಬ ಜನ ಬಂದು ನೋಡೋಕ್ಕೆ ಅಂತಲೇ ಬರ್ತಾ ಇದ್ದಾರಲ್ವ, ಹಾಗಾಗಿ ನಾವು ಕೂಡ ಹಾಗೆ ಇತ್ತು. ಆ್ಯಕ್ಚುಲಿ ನಮ್ಮ ಪ್ಲ್ಯಾನಲ್ಲಿ ಅಯೋಧ್ಯ ಇರಲಿಲ್ಲ. 2 ದಿನದ ಟ್ರಿಪ್ಪು ನಾವು ವಾರಣಾಸಿಗೆ ಅಂತಲೇ ಬುಕ್ ಮಾಡ್ಕೊಂಡಿದ್ದಿದ್ದು. ಆದರೆ ನನ್ನ ಮಗ ಒಂದು 4-5 ದಿನದ ಮುಂಚೆ, ಅಮ್ಮ ಬರೀ 200 ಕಿಲೋಮೀಟರ್ಸ್ ಅಷ್ಟೇ ಆಗುತ್ತೆ, ಅಷ್ಟು ದೂರ ಹೋಗ್ತಾ ಇದ್ದೀವಿ, ರಾಮ ಮಂದಿರನೂ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ದ. ಸೊ ಅದನ್ನು ಒಂದು ಎಕ್ಸ್ಟ್ರಾ ಪ್ಲ್ಯಾನ್ ಅಂತ ಹೇಳ್ಬೋದು. ಒಂದು ದಿನ ಅಯೋಧ್ಯೆಗೆ ಅಂತ ಇಟ್ಟು ಒಂದು ದಿನ ವಾರಣಾಸಿ ಅಂತ ಇದು ಮಾಡ್ಕೊಂಡ್ವಿ, ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇಲ್ಲಿ ಏನಂತಂದರೆ, ನಾವು ಮಾಡಿದ ಮಿಸ್ಟೇಕ್ ನೀವು ಮಾಡೋಕ್ಕೆ ಹೋಗಬೇಡಿ. 2 ದಿನದ ಪ್ಲ್ಯಾನ್ ಏನಿತ್ತು ಅದೇ ಆಗಿದ್ದರೆ ಚೆನ್ನಾಗಿರ್ತಾಯಿತ್ತು. ಮಧ್ಯದಲ್ಲಿ ಈ ಅಯೋಧ್ಯನ ಬಲವಂತವಾಗಿ ಹಾಕ್ಕೊಂಡ ಹಾಗಾಯಿತು. ಯಾಕೆಂತಂದರೆ ಯಾವುದು ಕರೆಕ್ಟಾಗಿ ಎಲ್ಲನೂ ಸಮಯಕ್ಕೆ ನಾವು ಸರಿಯಾಗಿ ಕವರ್ ಮಾಡೋಕ್ಕಾಗತ್ತೆ, ಎಲ್ಲ ದೇವಸ್ಥಾನಗಳನ್ನು ಎಲ್ಲ ಪ್ಲೇಸ್ಗಳನ್ನು ನೋಡೋಕ್ಕಾಗತ್ತೆ ಅಂತ ಆಗಲಿಲ್ಲ ಅದು. ಹಾಗಾಗಿ ನಾವು ಮಾಡಿದ ಮಿಸ್ಟೇಕನ್ನು ನೀವು ಮಾಡಬೇಡಿ. ಅಟ್ಲೀಸ್ಟ್ ಇದೆಲ್ಲ ನೋಡಬೇಕಂತಂದರೆ 3-4 ದಿನ ನಾವು ಅಲ್ಲಿ ಇರಬೇಕಾಗತ್ತೆ. 2 ದಿನಕ್ಕೆ ಇದೆಲ್ಲನೂ ನೋಡೋದು ತುಂಬ ಕಷ್ಟ ಆಗುತ್ತೆ. ಆಲ್ರೆಡಿ ನಾವು ಅಯೋಧ್ಯೆಗೆ ರೀಚ್ ಆಗಿದ್ವಿ. ರೈಲ್ವೆ ಸ್ಟೇಷನನ್ನು ಕ್ರಾಸ್ ಮಾಡಿಕೊಂಡು ನಾವು ಈಗ ಅಯೋಧ್ಯ ದೇವಸ್ಥಾನದ ಕಡೆಗೆ ಹೊರಟ್ವಿ. ವಾರಣಾಸಿ ತುಂಬ ಬಿಸಿಲು ಅಂತಂದರೆ ಅಯೋಧ್ಯ ಇನ್ನೂ ಜಾಸ್ತಿ ಬಿಸಿಲು. ಹಾಗೆ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡಿರಲಿಲ್ಲ, ಅದು ಹೊಟ್ಟೆ ತುಂಬಲಿಲ್ಲ ನಮಗೆ, ಅದು ಅಷ್ಟೊಂದು ಇಷ್ಟ ಆಗಲಿಲ್ಲ ಸ್ಟ್ರೀಟ್ ಫುಡ್ಡು. ದಾರಿಯಲ್ಲೂ ಎಲ್ಲೂ ನಮಗೆ ಒಂದು ಒಳ್ಳೆ ಹೋಟೆಲ್ ಸಿಕ್ಕಲಿಲ್ಲ, ಸಿಕ್ಕಿದ್ದೆಲ್ಲನೂ ಅದೇ ಥರ, ಅಂದರೆ ಸ್ಟ್ರೀಟ್ ಫುಡ್ಡೇನೆ. ಹಾಗೆ ರಾಮ ಜನ್ಮಭೂಮಿಗೆ ಬಂದು ರಾಮನ ತಿಲಕ ಹಾಕ್ಕೊಳ್ಳದೆ ಹೋದರೆ ಹೇಗೆ? ಸೊ ನಾನಲ್ಲಿ 10 ರುಪೀಸ್ ಕೊಟ್ಟು ಹಣೆ ಮೇಲೆ ಶ್ರೀರಾಮ್ ಅಂತ ಬರ್ಸ್ಕೊಂಡೆ. ತುಂಬ ಖುಷಿ ಆಗ್ತಾಯಿತ್ತು. ಹಾಗೆ ಇನ್ನೊಂದು ಏನಂತಂದರೆ, ನಾವು ಸ್ವಲ್ಪ ಬೇಗ ಬಂದು ತಪ್ಪು ಮಾಡಿದ್ವಾ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳ್ತೀನಿ. ರಾಮ ಮಂದಿರ ಇನ್ನೂ ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿದೆ, ಅಂದರೆ ಫಸ್ಟ್ ಫ್ಲೋರ್ ಅಷ್ಟೇ ಆಗಿದೆ, ರಾಮಲಲ್ಲನ ದೇವಸ್ಥಾನ ಮಾತ್ರ ಆಗಿದೆ, ಮೇಲ್ಗಡೆ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಹಾಗಾಗಿ ಫೆಸಿಲಿಟೀಸ್ ಎಲ್ಲ ಇನ್ನೂ ಇಂಪ್ರೂವ್ ಆಗಬೇಕು, ಅದಕ್ಕೆ ಸ್ವಲ್ಪ ಸಮಯ ಕೂಡ ಬೇಕು. ಈಗ ಲಾಕರ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಹಾಗೆ ಕ್ಯೂ ಸಿಸ್ಟಮೇ ಸ್ವಲ್ಪ ಇದಾಗಿರೋದು. ಯಾಕೆಂತಂದರೆ ಕ್ಯೂ ಅಂತಂದರೆ 1 ಅಥವಾ 2 ಕ್ಯೂ ಇರುತ್ತೆ. ಇಲ್ಲೂ ಕೂಡ ಹಾಗೆ ಇದೆ, ಬಟ್ ಏನಂದರೆ ಒಂದೊಂದು ಕ್ಯೂ ಅಲ್ಲಿ 5-6 ಜನ ನಿಂತ್ಕೊಂಡಿರ್ತಾರೆ. ಮತ್ತು ಜನ ನೂಕು ನುಗ್ಲು ಇಲ್ಲೂ ಕೂಡ ಹಾಗೇನೆ ತಳ್ಕೊಂಡು ತಳ್ಕೊಂಡು ಹೋಗ್ತಾರೆ. ಅದು ಯಾಕೆ ಅವ್ರಿಗೆ ಅರ್ಥ ಆಗಲ್ಲ. ಅಷ್ಟು ತಳ್ಳಿ ಹೋದ್ರೂ ದೇವ್ರ ದರ್ಶನ ಯಾವಾಗ ಆಗಬೇಕೋ ಆವಾಗಲೇ ಆಗೋದು. ಅಷ್ಟು ಜನರನ್ನು ದರ್ಶನ ಮಾಡಬೇಕಲ್ವ, ಆಮೇಲೆ ತಾನೇ ನಮ್ಮ ಟರ್ನ್ ಬರುತ್ತೆ. ಬಟ್ ಅದು ಗೊತ್ತೇ ಆಗಲ್ಲ. ಅವರು ಎಷ್ಟು ನೂಗ್ತಾರೆ ಅಂತಂದರೆ ನಮಗೆ ಮೈ ಕೈಯೇ ನೋವು ಬಂದ್ಬಿಡುತ್ತೆ. ಅದು ಅಲ್ಲದೆ ಅವ್ರು ಹೇಗೆ ನೂಗ್ತಾರೆ ಅಂತಂದರೆ ನಮ್ಮ ಶೋಲ್ಡ್ರ್ ಮೇಲೆ ಕೈ ಹಾಕ್ಬಿಡ್ತಾರೆ, ಅಥವಾ ನಮ್ಮ ಕೈಗಳನ್ನು ಹಿಡ್ಕೊಂಡ್ಬಿಟ್ಟು ತಳ್ತಾ ಇರ್ತಾರೆ. ಮತ್ತು ಅವ್ರ ಬಾಡಿ ಅವರ ಭಾರನೂ ನಮ್ಮ ಮೇಲೆ ಹಾಕಿದ್ರೆ ನಾವು ಅದನ್ನು ಹೇಗೆ ತಡ್ಕೊಂಡು ಅವ್ರನ್ನೂ ಕರ್ಕೊಂಡು ನಾವು ಆ ಕ್ಯೂ ಅಲ್ಲಿ ಹೋಗೋದು ಹೇಳಿ? ಅದು ಸ್ವಲ್ಪ ತುಂಬಾ ಬೇಸರ ಅಂತ ಅನ್ನಿಸ್ತು. ಹಾಗೆ ಲಾಕರಲ್ಲಿ ಹೇಗಿದೆ ಅಂತಂದರೆ, ಲಾಕರ್ ಸಿಸ್ಟಮ್ ನಾವು ಹೋದರೆ 6 ಅಥವಾ 7 ಬರೀ ಜೆಂಟ್ಸು ಇಡುವಂಥ ಲಾಕರ್ ಕ್ಯೂ ಇರುತ್ತೆ. ಹಾಗೆ ಇನ್ನೂ 2 ಕ್ಯೂ ಇರುತ್ತೆ, ಅದು ಬರೀ ಲೇಡೀಸು. ಸೊ ಅವರೇ ಲೇಡೀಸೇ ಹೋಗಬೇಕು, ಅವ್ರ ಪರ್ಸ್ಗಳನ್ನು ಲಾಕರಲ್ಲಿ ಡೆಪಾಸಿಟ್ ಮಾಡಬೇಕು. ಆಮೇಲೆ ವಾಪಸ್ ತೊಗೊಳ್ಳುವಾಗಲೂ ಲೇಡೀಸೇ ಹೋಗಿ ತೊಗೋಬೇಕು. ಮತ್ತು ಪರ್ಸ್ ಏನು ಅಲೋಡ್ ಇಲ್ಲ, ಎಲ್ಲನೂ ಲಾಕರಲ್ಲಿ ಇಡಬೇಕು. ಜೆಂಟ್ಸು ಇದು ಕೀ ಆಗಿರ್ಬೋದು ಅಥವಾ ಪರ್ಸು, ಬೆಲ್ಟ್ ಕೂಡ ಅಲೋಡ್ ಇಲ್ಲ. ಯಾಕೆಂದರೆ ಪರ್ಸು ಮತ್ತು ಇದು ಬೆಲ್ಟ್ ಎಲ್ಲನೂ ಪ್ರಾಣಿಗಳ ಚರ್ಮದಿಂದ ಮಾಡಿದರೆ ಅದನ್ನು ದೇವ್ರ ಮುಂದೆ ತೊಗೊಂಡು ಹೋಗೋದು, ಹಾಕ್ಕೊಂಡು ಹೋಗೋದು ನಿಷಿದ್ಧ. ಹಾಗಾಗಿ ಅದನ್ನು ತೊಗೊಂಡು ಹೋಗೋ ಹಾಗಿಲ್ಲ, ಅದನ್ನು ಲಾಕರಲ್ಲೇ ಇಡಬೇಕಾಗತ್ತೆ. ಆಮೇಲೆ ಚಪ್ಪಲಿ ಇಡೋಕ್ಕೆಲ್ಲನೂ ಫೆಸಿಲಿಟೀಸ್ ಚೆನ್ನಾಗಿದೆ. ಈ ಕ್ಯೂ ಎಲ್ಲನೂ ಸ್ವಲ್ಪ ಇನ್ನೂ ದೇವಸ್ಥಾನನೇ ಇನ್ನೂ ರೆಡಿ ಆಗ್ತಾ ಇದೆಯಲ್ಲ, ಸೊ ಹಾಗಾಗಿ ಅದೆಲ್ಲನೂ ಆಮೇಲೆ ಇಂಪ್ರೂವ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ನನಗೇನೋ ದೇವಸ್ಥಾನಕ್ಕೆ ಬಂದ ಆ ವೈಬ್ಸ್ ಇರುತ್ತಲ್ಲ, ಆ ಪಾಸಿಟಿವ್ ವೈಬ್ಸ್. ಈಗ ನಾವು ಧರ್ಮಸ್ಥಳ ಅಥವಾ ಕುಕ್ಕೆಗೆ ಹೋದರೆ ಅಲ್ಲಿ ಹೋದ ತಕ್ಷಣ ನಮಗೇನೋ ಒಂಥರ ಪಾಸಿಟಿವ್ ವೈಬ್ಸ್ ಸಿಗುತ್ತೆ, ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ಬಟ್ ನಮಗೆ ಆ ಫೀಲಿಂಗ್ ಇಲ್ಲಿ ಸಿಕ್ಕಲಿಲ್ಲ. ಮೇ ಬಿ ತುಂಬ ಬಿಸಿಲು, ಆ ಜನರ ಒಂದು ನೂಕು ನುಗ್ಲು, ಅದರಲ್ಲಿ ನಮ್ಗೆ ಹಂಗೆ ಅನ್ನಿಸ್ತೋ ಏನೋ ಗೊತ್ತಿಲ್ಲ. ಆದರೆ ರಾಮ್ಲಲ್ಲನ ನೋಡಿದಾಗ ಮಾತ್ರ ಅದೆಲ್ಲನೂ ಹೊರಟೋಗುತ್ತೆ. ಆ ಖುಷಿಗೆ ಕಣ್ಣಲ್ಲಿ ನೀರು ಬರುತ್ತೆ ರಾಮ್ಲಲ್ಲನ ನೋಡಿದಾಗ. ಅದು ಅಲ್ಲದೆ ನಮ್ಮ ಕರ್ನಾಟಕದ ಶಿಲ್ಪಿಗಳು ಮಾಡಿರುವಂಥ ರಾಮ ಲಲ್ಲನ ವಿಗ್ರಹ ನೋಡಿದ್ರೆ ಮಾತ್ರ ತುಂಬಾ ಖುಷಿಯಾಗುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಈವನ್ ಮೇಯ್ನ್ ಟೆಂಪಲ್ ಕೂಡ ತುಂಬಾ ದೊಡ್ಡದಾಗಿ ಸ್ಪೇಷಿಯಸ್ ಆಗಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತೀರಾ. ಸೊ ಎಲ್ಲನೂ ರೆಡಿ ಆದಮೇಲೆ ಹೋದರೆ ಮೋಸ್ಟ್ಲಿ ಆ ಪಾಸಿಟಿವ್ ವೈಬ್ಸು, ಆ ಖುಷಿ ಚೆನ್ನಾಗಿ ಸಿಕ್ಕತ್ತೋ ಏನೋ ಗೊತ್ತಿಲ್ಲ. ಆಮೇಲೆ ದೇವರ ದರ್ಶನನ ನಮಗೆ ಸಮಯದ ಅಭಾವ ಇತ್ತು, ಒಂದು ದಿನದಲ್ಲಿ ನಾವು ಎಷ್ಟು ಕವರ್ ಮಾಡೋಕ್ಕಾಗತ್ತೆ ಅದಷ್ಟು ನೋಡಿಕೊಂಡು ಈಗ ನಾವು ಕಾರ್ ಪಾರ್ಕಿಂಗ್ ಹತ್ರ ರಿಕ್ಷಾದಲ್ಲಿ ಹೋಗ್ತಾ ಇದ್ದೀವಿ. ಈಗ ಅಲ್ಲಿಂದ ನಾವು ರೆಸ್ಟೋರೆಂಟಿಗೆ ಬಂದ್ವಿ. ಆ್ಯಕ್ಚುಲಿ ನಾವು ಒಂದು ರೆಸಾರ್ಟನ್ನು ನೋಡಿದ್ವಿ, ಅಲ್ಲಿಗೆ ಊಟಕ್ಕೆ ಹೋಗೋಣ ಅಂತ ಹೋಗಿದ್ವಿ ಕೂಡ. ಬಟ್ ಅವ್ರೇನಂದರು, ಎಷ್ಟು ಜನ ಬಂದಿರ್ತಾರೆ ಅಷ್ಟು ಜನಕ್ಕೆ ಮಾತ್ರ ಊಟ ಇರುತ್ತೆ, ಎಕ್ಸ್ಟ್ರಾ ಇರಲ್ಲ ಅಂತ ಅಂದರು. ಸೊ ಅಲ್ಲಿಂದ ವಾಪಸ್ ಬಂದ್ವಿ. ಆಮೇಲೆ ಈ ರೆಸ್ಟೋರೆಂಟು ಡ್ರೈವರ್ ಅವ್ರು ಕರ್ಕೊಂಡು ಬಂದರು, ನಿಮಗೆ ಇದು ಇಷ್ಟ ಆಗ್ಬೋದು ಬನ್ನಿ ಅಂತ. ಯಾಕೆಂದರೆ ಅಲ್ಲಿ ಹೇಳ್ಕೊಳ್ಳೋ ಅಂಥ ಹೋಟೆಲ್ಗಳು ನಮಗೇನು ಕಾಣಿಸ್ಲಿಲ್ಲ. ಇವನ್ ಡ್ರೈವರು ನಮಗೇನು ಆ ಥರದ್ದು ಹೋಟೆಲ್ಗಳು ತೋರಿಸ್ಲಿಲ್ಲ. ಸ್ಟ್ರೀಟ್ ಫುಡ್ಡು ಚೆನ್ನಾಗಿ ಸಿಕ್ಕತ್ತೆ, ಇಷ್ಟಪಡೋರು ಅಲ್ಲೇ ತಿನ್ಬೋದು. ನಮಗೆ ಸ್ವಲ್ಪ ಆರಾಮಾಗಿ ಕೂತ್ಕೊಂಡು ತಿನ್ನಬೇಕು ಅಂತ ಇತ್ತು, ಹಾಗಾಗಿ ಈ ಹೋಟೆಲ್ ಕರ್ಕೊಂಡು ಬಂದರು. ಇಲ್ಲಿ 1 ಅವರ್ ವೆಯ್ಟ್ ಮಾಡಿದ್ವಿ ಈ ಊಟಕ್ಕೋಸ್ಕರ. ಸೊ ಅಂತೂ ಇಂತೂ ಬೆಳಗ್ಗೆಯಿಂದ ಹಸ್ಕೊಂಡಿದ್ವಲ್ಲ, ಊಟ ಮುಗಿಸಿ ಸಾಯಂಕಾಲ ಎಲ್ಲಾದರೂ ಟೀಗೆ ನಿಲ್ಸೋಣ ಅಂತ ಅಂದ್ಕೊಂಡ್ವಿ. ಅವ್ರಿಗೆ ನಮ್ಮ ಟೇಸ್ಟು ನೋಡಿಬಿಟ್ಟು ನಾವು ಸಣ್ಣ ಸಣ್ಣ ಪೆಟ್ಟಿ ಅಂಗಡಿಗಳಲ್ಲೆಲ್ಲ ಟೀ ಕುಡಿತೀವೋ ಇಲ್ವೋ ಅಂತ ಈ ಹೋಟೆಲ್ಗೆ ಕರ್ಕೊಂಡು ಬಂದರು. ಇಲ್ಲಿ ಟೀ ಹೇಗಿರುತ್ತೆ ಅಂತಂದರೆ ಹಾಲಲ್ಲೇ ಮಾಡ್ತಾರಂತ, ನೀರು ಹಾಕಲ್ವಂತೆ. ಆ ಟೀ ನಮಗಂತೂ ಕುಡಿದ ಅಭ್ಯಾಸನೇ ಇಲ್ಲ.
ಚೆನ್ನಾಗೇ ಇರಲಿಲ್ಲ. ಎಲ್ಲಾದರೂ ಒಂದು ಒಳ್ಳೆ ಕಡೆ ಟೀ ಕುಡಿಯೋಣ ಅಂತ ಬಂದ್ವಿ. ಇದು ಈ ಮಟ್ಕಿಯಲ್ಲಿ ಸಿಕ್ಕತ್ತಲ್ಲ, ಮಣ್ಣಿನ ಗ್ಲಾಸಲ್ಲಿ. ಅವ್ರ ಪಾಪ ನಾವು ಅಂಥದ್ರಲ್ಲೆಲ್ಲ ಕುಡಿತೀವೋ ಇಲ್ವೋ ಅಂತ ಅಂದ್ಬಿಟ್ಟು ಇದು ಈ ಹೋಟೆಲ್ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲಿ ಬರೀ ಹಾಲು ಹಾಕಿದ್ದ ಟೀ ಸಿಕ್ತು. ನಾವು ಆ ಥರ ಫುಲ್ ಹಾಲಿಂದ ಟೀ ಕುಡಿಯಲ್ಲ, ಮಸಾಲೆ ಟೀ. ಬಟ್ ಓಕೆ, ಹೆಂಗೋ ಕಷ್ಟಪಟ್ಕೊಂಡು ಕುಡಿದ್ವಿ, <laughs> ಬೇರೆ ಏನು ಚಾಯ್ಸ್ ಇಲ್ಲ ಅಂತ. ಸೊ ಸ್ವಲ್ಪ ತುಂಬ ಹೊತ್ತು ಹಂಗೆ ಕಾರಲ್ಲಿ ಕೂತು ಕೂತು ಕಾಲೆಲ್ಲ ಒಂಥರ ಆಗ್ಬಿಟ್ಟಿತ್ತು. ಹಂಗೆ ಸ್ವಲ್ಪ ಕೆಳಗಡೆ ಇಳ್ದಂಗೂ ಆಯಿತು, ಒಂದು ಟೀ ಕುಡ್ದಂಗೂ ಆಯಿತು. ಸನ್ಸೆಟ್ ಆಗ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಲ್ಲಿಂದ ಈಗ ವಾರಣಾಸಿ ಇನ್ನೊಂದು 1.5 ಅವರ್ಸ್ಗೆ ರೀಚ್ ಆಗ್ತೀವಿ. ಸ್ವಲ್ಪ ಜೋರು ಸೌಂಡ್ ಬರ್ತಾ ಇದೆ. ಸೊ ಅದಾದಮೇಲೆ ನೋಡೋಣ ನೆಕ್ಸ್ಟು ಇವತ್ತೇನಾದರೂ ಆರತಿ ಟೈಮ್ಗೆ ಹೋಗ್ಬೋದಾಗಿತ್ತು ಅಂತ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗುತ್ತೆ. ಅಲ್ಲಿ ಮಧ್ಯಾಹ್ನ ಹೋಟ್ಲಲ್ಲಿ ತುಂಬ ಲೇಟ್ ಮಾಡಿಬಿಟ್ರು. ಅಲ್ಲಿ ಸ್ವಲ್ಪ ಬೇಗ ಆಗಿದ್ದರೆ ಆರತಿ ಟೈಮ್ಗೆ ಹೋಗಿರ್ಬೋದಾಗಿತ್ತು ಇವತ್ತು, ಬಟ್ ಅದು ಮಿಸ್ ಆಗುತ್ತೆ. ನಾವು 8:30ಗೆ ಹೋಗ್ತಾ ಇರ್ತೀವಿ ವಾರಣಾಸಿ. ಅಟ್ಲೀಸ್ಟು ಕಾಲಭೈರವನ ದೇವಸ್ಥಾನಕ್ಕಾದರೂ ಹೋಗ್ಬೋದು, ನೋಡೋಣ ಹೆಂಗಾಗುತ್ತೆ ಅಂತ. ಓಕೆ, ಈಗ ಹೊರಡ್ತೀವಿ. ಒಂದು ಒಳ್ಳೆ ಟೀ ಅಂತೂ ಸಿಕ್ಕಲಿಲ್ಲ, ಆದರೆ ಸನ್ಸೆಟ್ನ ಒಂದು ಸುಂದರವಾದ ದೃಶ್ಯ ಮಾತ್ರ ಕಾಣಿಸ್ತು. ಅಯೋಧ್ಯ ವಿಸಿಟ್ ತುಂಬಾ ಚೆನ್ನಾಗಿತ್ತು. ಇನ್ನೂ ಪೂರ್ತಿ ನಿರ್ಮಾಣ ಆದಮೇಲೆ ಹೋದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಏನೇ ಆಗಲಿ ಆ ಕ್ರೌಡಲ್ಲಿ, ಆ ನೂಕು ನುಗ್ಲಲ್ಲಿ, ಆ ಬಿಸಿಲಿನ ಧಗೆಯಲ್ಲೂ ಕೂಡ ನಾವು ರಾಮನನ್ನು ನೋಡಿದಾಗ ಅದೆಲ್ಲನೂ ಹೊರಟೋಗ್ಬಿಡುತ್ತೆ. ಆ ಮುಗ್ಧತೆಯ ರಾಮನ ವಿಗ್ರಹ ನೋಡಿದಾಗಂತೂ ಬಹಳನೇ ಖುಷಿಯಾಗತ್ತೆ. ಅಷ್ಟು ಚೆನ್ನಾಗಿ ಬಂದಿದೆ ರಾಮಲಲ್ಲನ ಒಂದು ಮೂರ್ತಿ. ನಂಗಂತೂ ತುಂಬಾ ಖುಷಿಯಾಯಿತು. ನೋಡೋಣ ಮತ್ತು ಯಾವಾಗ ಚಾನ್ಸ್ ಸಿಕ್ಕತ್ತೆ. ಮೇ ಬಿ ಹೋದರೆ ನಾನು ದೇವಸ್ಥಾನ ಪೂರ್ತಿ ನಿರ್ಮಾಣ ಆದಮೇಲೆ ಹೋಗ್ತೀನಿ ಅಂತ ಅಂದ್ಕೊಳ್ತೀನಿ, ಗೊತ್ತಿಲ್ಲ. ಹಾಗೆ ನಮ್ಮ ಸೌತ್ ಇಂಡಿಯಾದಲ್ಲಿ ನೀವು ನೋಡಿರ್ತೀರ ರಾಗಿ ಬೆಳೆ ಹಾಗೆ ಭತ್ತದ ಬೆಳೆ. ಇಲ್ಲೆಲ್ಲ ಜಾಸ್ತಿ ಗೋಧಿ ಬೆಳೆಯನ್ನು ಬೆಳೀತಾರೆ. ನಾನು ಯಾವತ್ತೂ ಗೋಧಿ ಬೆಳೆ ನೋಡಿರಲಿಲ್ಲ. ಸೊ ಡ್ರೈವರ್ಗೆ ಹೇಳಿದ್ರೆ ಅವರು ಒಂದು ಕಡೆ ನಿಲ್ಲಿಸಿದ್ರು. ಹಾಗಾಗಿ ಇಲ್ಲಿ ಬಂದ್ವಿ, ತೋಟಕ್ಕೆ ಬಂದ್ವಿ. ಗೋಧಿ ಬೆಳೆ ಎಲ್ಲಿ ನೋಡಿ ನಿಮಗೆ ಇದೇ ಕಾಣಿಸುತ್ತೆ, ಗೋಧಿ ತೋಟಗಳೇ ಕಾಣಿಸುತ್ತೆ. ಗದ್ದೆ ಅನ್ಬೋದಾ ಅಥವಾ ತೋಟ ಅನ್ಬೋದಾ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿಂದ ಇನ್ನು ನಾವು ವಾರಣಾಸಿಗೆ ಹೋಗೋಕ್ಕೆ ಆಲ್ಮೋಸ್ಟ್ 2 ಅವರ್ಸ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನಾನು 1.5 ಗಂಟೆ ಹಂಗೆ ಹೊರಟೋಗ್ತೀವಿ ಅಂತ ಅಂದ್ಕೊಂಡ್ವಿ, ಬಟ್ ಇಲ್ಲ, 2-2.5 ಅವರ್ಸ್ ಆಗುತ್ತೆ. ನಾವು ವಾರಣಾಸಿಗೆ ಹೋದ ತಕ್ಷಣ ಅಲ್ಲಿ ಕೂಡ ಟ್ರಾಫಿಕ್ ಇರುತ್ತೆ, ಸೊ ಆಗುತ್ತೆ 2 ಅವರ್ಸ್ ಮೇಲೂ ಆಗ್ಬೋದು ಅಂತ ಹೇಳ್ತಾಯಿದ್ರು. ಆರತಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆರತಿ ಬಂದು ವಿಂಟರ್ ಸೀಸನಲ್ಲಿ 6:30ಗಿದ್ದರೆ, ಸಮ್ಮರ್ ಅಂದರೆ ಈಗ ಸಮ್ಮರ್ನಲ್ಲಿ 7 ಗಂಟೆಗೆ ಶುರು ಆಗುತ್ತೆ ಅಂತ. 7, 7:15 ಹಾಗೆ ಶುರುವಾದರೆ ಒಂದು 7:45 8 ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ ಅಂತ. ಸೊ ನಾವು ಹೋಗೋಷ್ಟರಲ್ಲಿ ಆರತಿ ಆಗಿಬಿಟ್ಟಿರುತ್ತೆ. ನೋಡೋಣ, ಕಾಲಭೈರವನ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದರೆ ಬೆಳಿಗ್ಗೆ ನಾವು ಕಾಶಿ ವಿಶ್ವನಾಥನ ದರ್ಶನಕ್ಕೆ ಹೋಗ್ಬೋದು. ಒಂದು ಒಳ್ಳೆ ದಿನನ ಸ್ಪೆಂಡ್ ಮಾಡಿದ್ವಿ ಅಂತಲೂ ಹೇಳೋಕ್ಕಾಗಲ್ಲ, ಮಾಡಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಯಾಕೆಂತಂದರೆ ನಾವು ಪೂರ್ತಿ ಅಯೋಧ್ಯನ ನೋಡೋಕ್ಕಾಗಲಿಲ್ಲ. ಸರಾಯು ನದಿ ಆಗಿರ್ಬೋದು ಅಥವಾ ಅಲ್ಲಿ ಕನಕ ಭವನ ಆಗಿರ್ಬೋದು, ಸುಮಾರು ಪ್ಲೇಸಸ್ ಇದೆ, ಅವನ್ನ ನೋಡೋಕ್ಕಾಗಲಿಲ್ಲ. ಮತ್ತು ರಾತ್ರಿ ಬಂದು ಲೇಸರ್ ಶೋ ಇರುತ್ತಂತೆ, ಲೈಟ್ ಶೋ ಕೂಡ ಇರುತ್ತೆ ಅಂತ ಸರಾಯು ನದಿ ಹತ್ರ, ಅದನ್ನು ಕೂಡ ನೋಡೋಕ್ಕಾಗಲಿಲ್ಲ. ಓಕೆ, ರಾಮ್ಲಲ್ಲಾನ ನೋಡಿದ್ವಲ್ಲ, ಅದು ತುಂಬ ಖುಷಿ ಆಯಿತು. ಆ ದೇವಸ್ಥಾನ ಕೂಡ ಅಷ್ಟೇ ಚೆನ್ನಾಗಿದೆ. ನಾಳೆ ವಾರಣಾಸಿಯಲ್ಲಿ ನಮ್ಮ ದರ್ಶನ ಚೆನ್ನಾಗಾದರೆ ಸಾಕು. ಇಲ್ಲಿ ಕ್ರೌಡ್ ಇದೆ ಅಂತಂದರೆ ವಾರಣಾಸಿಯಲ್ಲಿ ಇನ್ನೆಷ್ಟು ಇರುತ್ತೆ. ಬೆಳಿಗ್ಗೆ ನೀವು 7 ಗಂಟೆಗೆ ನೋಡಿದ್ರಿ ಹೇಗಿತ್ತು ಅಲ್ಲಿ ಅಂತ. ಸೊ ನಾಳೆ ನೋಡಬೇಕು. ನಾಳೆ ನಾವು ಗಂಗಾ ನದಿ ಸ್ನಾನಕ್ಕೆ ಹೋಗಬೇಕು, ಹಾಗೆ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಕೂಡ ಹೋಗಬೇಕು. ಹೇಗಿರುತ್ತೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ವಿಡಿಯೋಲ್ಲಿ ಮಾತಾಡ್ತಾ ಇದ್ದೀನಿ, ಬಟ್ ಯಾಕೋ ಸೌಂಡ್ ಬರ್ತಾ ಇಲ್ಲ. ಹಾಗಾಗಿ ಆ ಮಾತಾಡಿರೋದನ್ನ ಬಿಟ್ಟು ಈಗ ನಾನು ವಾಯ್ಸ್ ಓವರ್ ಕೊಡಬೇಕಾಯ್ತು. ಈಗ ಕಾರ್ಗೆ ಗ್ಯಾಸ್ನ ಫಿಲ್ ಮಾಡ್ಕೊಳ್ತಾ ಇದ್ರು. ಸೊ ಹಾಗಾಗಿ ಅಲ್ಲಿ ವೆಯ್ಟ್ ಮಾಡಿದ್ವಿ. ಹಾಗೆ ಬರ್ತಾ ದಾರಿಯಲ್ಲಿ ರೈಲ್ವೆ ಕ್ರಾಸಿಂಗ್ ಇತ್ತು, ನಾವಿಬ್ಬರು ಇಳಿದ್ವಿ. ಆ್ಯಕ್ಚುಲಿ ನಮ್ಮ ಹಳೆ ಮನೆ ಹತ್ರ ಅರ್ಧ ಗಂಟೆಗೊಮ್ಮೆ ಟ್ರೈನ್ ಬರ್ತಾ ಇತ್ತು. ಅದೆಲ್ಲ ನಮಗೆ ಜ್ಞಾಪಕ ಬರ್ತಾ ಇತ್ತು ಈ ಟ್ರೈನನ್ನು ನೋಡಿದಾಗ. ಅಲ್ಲಿ ಯಾವತ್ತೂ ಈ ಥರ ಹೋಗಿ ನೋಡಿದ್ದಿಲ್ಲ, ಅದೊಂಥರ ಅಭ್ಯಾಸ ಆಗಿಬಿಟ್ಟಿತ್ತು. ಈಗ ಇಲ್ಲಿ ಒಂಥರ ಹೊಸದಾಗೆ ಕಾಣಿಸ್ತಾ ಇತ್ತು. ನಮ್ಮ ಯಜಮಾನ್ರು ತಮಾಷೆ ಮಾಡ್ತಾಯಿದ್ರು, ಇಲ್ಲಿ ಬಂದು ನೀನು ಟ್ರೈನ್ ಹೋಗೋದನ್ನು ನೋಡಬೇಕಾ ಅಂತ ಗೇಲಿ ಮಾಡ್ತಾಯಿದ್ರು. ಕೆಲವೆಲ್ಲ ನೆನಪಲ್ಲಿರುತ್ತೆ ಇದೆಲ್ಲ ನೋಡಿದಾಗ, ಓ ನಾವು ಹಿಂಗೆ ಮಾಡಿದ್ವಲ್ಲ ಅಲ್ಲಿ ಹೋದಾಗ, ಟ್ರೈನನ್ನು ಇಂಥ ಜಾಗದಲ್ಲಿ ನೋಡಿದ್ವಲ್ಲ ಅನ್ನೋ ಒಂದು ಮೆಮೊರಿಯಲ್ಲಿ ಇರುತ್ತೆ. ಸೊ ಹಾಗಾಗಿ ಸಣ್ಣ ಸಣ್ಣದು ಕೂಡ ನನಗೆ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ಅದನ್ನು ನಾನು ಯಾವತ್ತೂ ಬಿಡಲ್ಲ. ಸೊ ನಾವು ರೀಚ್ ಆದಾಗ ಕಾಶಿಗೆ 8:30 ಆಗಿತ್ತು. ಹೋಟೆಲ್ ರೂಮ್ಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಅದಾದಮೇಲೆ ಕಾಲಭೈರವನ ದರ್ಶನಕ್ಕೆ ಹೋಗಬೇಕು. ಅಷ್ಟರಲ್ಲಿ ನನ್ನ ಫೋನ್ನ ಬ್ಯಾಟ್ರಿ ಪೂರ್ತಿ ಡೆಡ್ ಆಗಿಬಿಟ್ಟಿತ್ತು. ಸೊ ಅಲ್ಲಿನ ವೀಡಿಯೋ ನಾನು ಮಾಡೋಕ್ಕಾಗಲಿಲ್ಲ. ನಾಳೆ ಕಾಶಿ ವಿಶ್ವನಾಥನ ದರ್ಶನ ಅದಕ್ಕೆ ಹೋಗ್ತೀವಿ, ಹಾಗೆ ಕಾಶಿ ಗಂಗಾ ಸ್ನಾನಕ್ಕೆ ಹೋಗ್ತೀವಲ್ಲ, ಸೊ ಅದರ ವೀಡಿಯೋಸ್ ಬರುತ್ತೆ, ಹಾಗೆ ಶಾಪಿಂಗ್ನ ವೀಡಿಯೋ ಕೂಡ ಬರುತ್ತೆ. ಅದನ್ನು ಮಿಸ್ ಮಾಡದೆ ನೋಡೋರಂತೆ. ಅಲ್ಲಿವರೆಗೂ ಕಾಯ್ತೀರಾ ಅಂತ ಹೇಳಿ ಇವತ್ತಿನ ಈ ವ್ಲಾಗನ್ನು ಮುಗಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.